ಸಮರ್ಜಿತ್ ಆ, ಒಂದು ಬಹಳ ದೊಡ್ಡ ಚಿತ್ರಕಥೆಯನ್ನು ನಿಭಾಯಿಸಿದ್ದಾನೆ. ಈಗ ಕನ್ನಡದಲ್ಲಿ ಹೊಸ ನಾಯಕ ನಟರ, ಹೊಸ ಪಾತ್ರಧಾರಿಗಳ ಪ್ರವೇಶ ಈಗ ತುಂಬ ಅಗತ್ಯವಾಗಿದೆ. ಈ ಶೂನ್ಯವನ್ನು ತುಂಬಲಿಕ್ಕೆ ಸಮರ್ಜಿತ್ ಪ್ರವೇಶ ಮಾಡಿದ್ದಾನೆ. ಗೌರಿ ಚಿತ್ರದಲ್ಲಿ ನಾನು ಗಮನಿಸಿದ ವಿಶೇಷಗಳಂದರೆ ಅದ್ಭುತವಾದ ಲೊಕೇಶನ್ಸ್, ಸಂಗೀತ, ಕಾಸ್ಟ್ಯೂಮ್ಸ್ ಮತ್ತು ಒಬ್ಬ ಯುವ ನಟನನ್ನು ಪರಿಚಯಿಸಲಿಕ್ಕೆ ಒಂದು ಚಿತ್ರಕಥೆಯಲ್ಲಿ ಎಷ್ಟೆಲ್ಲ ಲೇಯರ್ಗಳನ್ನು ತರಬಹುದು ಅಷ್ಟು ಲೇಯರ್ಗಳನ್ನು ಚಿತ್ರದಲ್ಲಿ ಅಳವಡಿಸಲಾಗಿದೆ. ಅದರಲ್ಲಿ ತಾಯಿ ಸೆಂಟಿಮೆಂಟ್ಸ್ ಇರಬಹುದು, ಗ್ರಾಮೀಣ ಇರಬಹುದು, ಜನಪದ ಇರಬಹುದು, ಮತ್ತು ಅರ್ಬನ್ ಒಂದು ಸಂಗೀತ ಸ್ಪರ್ಧೆ ಇರಬಹುದು. ಹೀಗಾಗಿ ಈ ಸಿನಿಮಾದಲ್ಲಿ ರೂರಲ್ ಮತ್ತು ಅರ್ಬನ್ ಎರಡರ ಮಿಕ್ಸ್ಚರನ್ನು ಕಾಣ್ತೇವೆ. ಇಂದ್ರಜಿತ್ ಲಂಕೇಶ್ಗೆ, ಸಮರ್ಜಿತ್ಗೆ, ಸಾನಿಯಾಗೆ ಮತ್ತು ತಂಡಕ್ಕೆ ನನ್ನ ಪ್ರೀತಿಪೂರ್ವಕವಾದ ಶುಭಾಶಯಗಳು. ಒಳ್ಳೆಯದಾಗಲಿ.